ಇನ್ನು ಶ್ರೀಕಂಠ ಆಲ್ಮೋಸ್ಟ್ ಉಂಬ್ಳಿ ಬೆಟ್ಟದ ಹತ್ರ, ಅಂದರೆ ಹಾಸನದ ಉಂಬ್ಳಿ ಬೆಟ್ಟದ ಹತ್ರ ಇದನ್ನು ಸೆರೆ ಹಿಡಿದಿದ್ದು. ಸರಿಸುಮಾರು ಇವನಿಗೀಗ ಐವತ್ತೈದು ವರ್ಷ ಆಗಿದೆ. ಆ್ಯಂಡ್ ನಾವು ಈ ಹಿಂದೆ ಕೇಳಿದ ಹಾಗೆ ಒಮ್ಮೆಲೆ ಒಂದಷ್ಟು ಆನೆಗಳ ದಿಂಡು ಉಪಟಳ ಕೊಟ್ಟಿದ್ದಂಥದ್ದು. ಸೊ ಆಗ ಏನಂತಂದರೆ ಗವ್ ಗವರ್ನಮೆಂಟಿಂದ ಅಂದರೆ ಕರ್ನಾಟಕ ಸರ್ಕಾರದಿಂದ ಒಂದು ಆರ್ಡರ್ ಆಗುತ್ತೆ, ಸರಿಸುಮಾರು ಅಷ್ಟು ಆನೆಗಳನ್ನು ಹಿಡಿಬೇಕಾಗುತ್ತೆ ಅಂತ. ಅಂಥ ಸಂದರ್ಭದಲ್ಲಿ ಇಪ್ಪತ್ತೆರಡು ಆನೆಗಳನ್ನು ಕ್ಯಾಪ್ಚರ್ ಮಾಡ್ತಾರೆ. ಸೊ ಆ ಕ್ಯಾಪ್ಚರಿಂಗ್ ಆಪ್ರೇಷನ್ನಲ್ಲಿ ಸೆರೆ ಸಿಕ್ಕಂಥ ಆನೆ ಬಂದು ಶ್ರೀಕಂಠ ಅಂತ ಹೇಳ್ಬೋದು. ಇನ್ನು ಶ್ರೀಕಂಠ ಈಗ ಸರಿಸುಮಾರು ಐವತ್ತೈದು ವರ್ಷ ಅಂತ ಹೇಳಿದೆ. ಸೊ ಆಲ್ಮೋಸ್ಟ್ ಇವನಿಗೆ ಇನ್ನೂ ದಸರಾನಲ್ಲಿ as per the rule sixty years ತನಕ ಅವಕಾಶ ಇದೆ ಅನ್ನೋದಾದರೆ ಇನ್ನೂ ಐದು ವರ್ಷ ತನಕನೂ ಅವ್ನು ಭಾಗವಹಿಸುವಂಥ ಎಲ್ಲ ಅವಕಾಶ ಇದೆ. ಸದ್ಯಕ್ಕೆ ರಾಧಾಕೃಷ್ಣ ಅನ್ನುವಂಥ ಮಾವುತರು ಮತ್ತು ಓಂಕಾರ ಅನ್ನುವಂಥವ್ರು ಈ ಆನೆಯನ್ನು ನೋಡ್ಕೊಳ್ತಾ ಇದ್ದಾರೆ. ಆನೆ ಆಲ್ಮೋಸ್ಟ್ ಹಿಡ್ದಂಥ ಸಂದರ್ಭದಿಂದನೂ ಮತಿಗೂಡ್ನಲ್ಲೇ ಇರೋದ್ರಿಂದ ಮತಿಗೂಡ್ನಲ್ಲೇ ಇದು ಚೆನ್ನಾಗಿ ಟ್ರೈನ್ ಅಪ್ ಆಗಿದೆ, ಈ ಕ್ಯಾಂಪ್ನಲ್ಲೇ ಇದೆ. ಸೊ ಇಲ್ಲಿ ಬೇರೆ ಆನೆಗಳ ಜೊತೆ ಕೂಡ ಅದಕ್ಕೆ ಒಂದು ಒಳ್ಳೆ ಒಡನಾಟ ಇದೆ. ಸೊ ಆಸ್ I said, ಒಳ್ಳೆ ನೋಡಿ ಅವನು ಒಂದು ದೇಹದ ಆಕಾರ ಕೂಡ ಅಷ್ಟೇ ಬಹಳ ಚೆನ್ನಾಗಿದೆ ಅಂತ ಹೇಳ್ಬೋದು. ಶ್ರೀಕಂಠ is almost ನಾವು ನೋಡಿದ ಹಾಗೆ ಒಂದು ನಾರ್ಮಲಿ ನಾವು ಒಂದು ಆನೆಯನ್ನು ಹಾಗೆ ಬ್ಲೈಂಡಾಗಿ ನೋಡ್ತಾ ಇದ್ದಾಗ ಓಕೆ ಆನೆ ಥರ ಅನ್ಸುತ್ತೆ. ಈ ಆನೆ ದಸರಾಗೆ ಬರುತ್ತೆ ಅಂದಾಗ ಅದರದ್ದು ಒಂದು ಸ್ಪೆಷಲ್ ಕ್ವಾಲಿಟಿಗಳು ನಮಗೆ ಕಾಣ್ತಾ ಹೋಗುತ್ತೆ. ಯಾಕೆ ಈ ಆನೆನ ಬಹುಶಃ ದಸರಾಗೆ ಸೆಲೆಕ್ಟ್ ಮಾಡಿರ್ಬೋದು ಅಂತಂದರೆ, ಒಂದು ಅದಕ್ಕೆ ಈಗ ಆಲ್ರೆಡಿ ಜನರ ಜೊತೆ ಒಡನಾಟ ಇದೆ, ಮತ್ತು ಈ ಆನೆಗೆ ಏನಂತಂದರೆ ನೋಡಲಿಕ್ಕೆ ಕೂಡ ತುಂಬ ಚೆನ್ನಾಗಿದ್ದಾನೆ, ಒಳ್ಳೆ ದೇಹದ ಆಕಾರ ಇದೆ, ಮೈಕಟ್ಟು ಚೆನ್ನಾಗಿದೆ, ಆ್ಯಂಡ್ ಒಂದು ಶಾಂತ ಸ್ವಭಾವ ಇತ್ತೆ. ಅಂದರೆ ತನ್ನ ಮಾವುತ ಕಬಡ್ಡಿಯ ಮಾತನ್ನು ಕೇಳುವಂಥದ್ದು. ನಾವು ಈ ಮುಂಚೆ ಹೇಳಿದಾಗೆ ಏನೆಲ್ಲ ಕ್ವಾಲಿಟೀಸ್ ಇರಬೇಕು ಅಂತ ಅದರದ್ದೆಲ್ಲ ಒಂದು ಟಿಕ್ಕಿಂಗ್ ಹೋಗ್ತಾ ಹೋಗುತ್ತೆ, ಇದೆಲ್ಲ ಇದೆಯಾ ಇದೆಯಾ ಇದೆಯಾ. Then finally it is like almost can planned. ಅವಾ ದಂತ ನೋಡ್ರಿ ಏನು ಬ್ಯೂಟಿಫುಲ್ ಆಗಿದೆ, ಚೆನ್ನಾಗಿದೆ. ತೊಟ್ಲು ಥರ ನಾವು ಹೇಳ್ತಾ ಇರ್ತೀವಿ, ಒಂದು ತೊಟ್ಟಲಿನ ರೀತಿಯ ದಂತ ಅಂತ ಹೇಳಿ, ಆ ಥರದ ಒಂದು ದಂತವನ್ನು ಹೊಂದಿದ್ದಾನೆ ಈ ಆನೆ. ಆ್ಯಂಡ್ ಶ್ರೀಕಂಠನಿಗೆ ಆಲ್ಮೋಸ್ಟ್ ಕಿವಿ ಕೂಡ ಅಷ್ಟೇ ಒಂದು ಚೆನ್ನಾಗಿದೆ. So it is like perfect ಅಂತ ಹೇಳ್ಬೋದು. ಸೊ let's hope ಮೈಸೂರಿನ ದಸರಾದಲ್ಲಿ, ನಮ್ಮ ಮೈಸೂರಿನ ಅರಮನೆಯಲ್ಲಿ ಆ್ಯಂಡ್ ಮೈಸೂರಿನ ರಾಜಬೀದಿಗಳಲ್ಲಿ ಇವನು ಗಜಗಾಂಭೀರ್ಯದಿಂದ ಹೆಜ್ಜೆ ಹಾಕುವ ದಿನಗಳು ಬಹುಶಃ ಬೆ ನಮಗೆ ಕಾಯ್ತಾ ಇದೆ ಅಂತ ಭಾವಿಸ್ತಾ, hoping for Srikantha to welcome to Mysore. And Srikantha ಬೇಗ ಬಂದ್ಬಿಡು, ನೀನೇನಾದರೂ ಬರೋದಿದ್ರೆ ನಮ್ಮ ಮೈಸೂರಿನಲ್ಲಿ ನಿಮಗೋಸ್ಕರ ಕಾಯ್ತಾ ಇದ್ದಾರೆ ಅಂತ ಹೇಳ್ತಾ, ಇದು ಶ್ರೀಕಂಠನ ಬಗ್ಗೆ. And let's hope ninety nine percent ನಾನು ನಿಮಗೆ ಕೊಡ್ಬೋದು, ಯಾವುದೇ ಆದರೂ ಒನ್ ಪರ್ಸೆಂಟ್ ಗೊತ್ತಿಲ್ಲ. I am hoping for the best. So ಇನ್ನು ಮುಂದಿನ ಆನೆ ಯಾವುದು ನೋಡೋಣ ಅಲ್ಲ. So this is all about Srikantha.